ಹಾಯ್ ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ಆ ಹಿಂದಿನ ವಿಡಿಯೋದಲ್ಲಿ ನಾನು ಮೆಹಂದಿ, ಹಿನ್ನ ಮೆಹಂದಿ ಯಾವ ರೀತಿ ತಯಾರು ಮಾಡಬೇಕು, ಹೇರ್ ಅಂದ್ರೆ ವೈಟ್ ಹೇರ್ಸಿಗೆ ನಾವು ಯಾವ ರೀತಿ ಕವರಪ್ ಮಾಡ್ಕೋಬೇಕು, ನ್ಯಾಚುರಲ್ ಆಗಿ ಯಾವ ರೀತಿ ಇದು ಮಾಡ್ಕೋಬೇಕು, ಮಕ್ಕಳಿಗೂ ಸಹ ಹಚ್ಬೋದು, ನಾವು ಕೂಡ ಹಚ್ಕೋಬಹುದು, ದೊಡ್ಡವರು ಸಹ ಹಚ್ಕೋಬಹುದು. ಆ ಏನಂದ್ರೆ ಅದ್ರಲ್ಲಿ ಆ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದಂತೆ ನಾನು ಅದ್ರಲ್ಲಿ ಯಾವ ರೀತಿ ತಯಾರು ಮಾಡೋದು ಅನ್ನೋದು, ಯಾವ ರೀತಿ ಆ ಯಾವ ಐಟಮ್ಸ್ ಹಾಕ್ಬಿಟ್ಟು ನಾವು ರೆಡಿ ಮಾಡೋದು ಮೆಹಂದಿನ, ಹೇರ್ ಪ್ಯಾಕ್ ತರ ಮಾಡ ಮಾಡ್ಕೊಂಡ್ರೆ ಯಾವ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ ಅನ್ನೋದು ನೀವು ನೋಡ್ಕೋಬಹುದು ಆ ವಿಡಿಯೋದಲ್ಲಿ. ನಾನು ಅದ್ ಲಿಂಕ್ ಅನ್ನು ಕೊಟ್ಟಿರ್ತೀನಿ ನಾನು. ಆ ಆಮೇಲೆ ನೆಕ್ಸ್ಟ್ ಅದನ್ನ ನಾವು ಮಕ್ಕಳಿಗೂ ಸಹ ಹಚ್ಬೋದು, ಏನು ಅಂತ ಸೈಡ್ ಎಫೆಕ್ಟ್ ಆಗಲ್ಲ, ದೊಡ್ಡವರು ಕೂಡ ಹಚ್ಬೋದು. ಆ ಮುಂದೆ ಬ್ಲಾಕ್ ಹೇರ್ ನ ಮತ್ತೆ ಒಂದೊಂದು ಕೆಲವೊಂದು ವೈಟ್ ಹೇರ್ಸ್ ಇರುತ್ತಲ್ಲ, ಅದು ಕನ್ವರ್ಟ್ ಆಗ್ಬಿಡುತ್ತೆ. ಅದು ಮೆಹಂದಿ ಅಪ್ಲೈ ಮಾಡ್ಕೊಂತ ಹೋದಂಗೆಲ್ಲ ತಿಂಗಳಿಗೆ ಎರಡ್ ಟೈಮ್ ಹಚ್ಕೋಬಹುದು, ಅದು ಏನಂತ ಸೈಡ್ ಎಫೆಕ್ಟ್ ಆಗಲ್ಲ. ನಾವೇ ಯಾವ ರೀತಿ ಮಾಡ್ಕೋಬಹುದು ಅಂತ ಹೇಳಿದ್ದೀನಿ, ವಿಡಿಯೋಸ್ ಹೋಗಿ ನೋಡ್ಕೊಳ್ಳಿ. ಆ ಇವತ್ತಿನ ಇವತ್ತಿನ ಟಾಪಿಕ್ ಅಂದ್ರೆ ಮೆಹಂದಿ. ನಾನು ಮಾಡಿರೋಂತ ಮೆಹಂದಿ ನಾನು ನಮ್ ಕಸ್ಟಮರ್ಸ್ಗೂ ಹಚ್ಚಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ, ಮತ್ತೆ ನಮ್ಮ ಹಸ್ಬೆಂಡ್ ಹಚ್ಚಿದ್ದೆ ಯಾವ ರೀತಿ ಗೋಲ್ಡ್ ಶೇಡ್ ಬಂದಿದೆ ಅಂತ. ಆ ಅದು ಇವತ್ತಿನ ಟಾಪಿಕ್ ಅಲ್ಲಿ ನಾನು ಆ ಮೆಹಂದಿ ನಾನು ಹಿಂದಿನ ವಿಡಿಯೋದಲ್ಲಿ ಏನ್ ಐಟಮ್ಸ್ ಹಾಕಿದೀವೋ ಅದೇ ರೀತಿನೇ ನಾನು ಮಾಡಿಕೊಂಡು ನನಗೋಸ್ಕರ ಅಂತಾನೆ ನಾನು ಹೇರ್ಸಿಗೆ ನಾನು ಅಪ್ಲೈ ಮಾಡೋದಕ್ಕೆ ನಾನು ಆ ಇದು ಐಟಮ್ಸ್ ಹಾಕಿ ನಾನು ತ್ರೀ ಡೇಸ್ ಬಿಟ್ಟಿದ್ದೆ ನಾನು. ಅದು ಬ್ಲಾಕ್ ಕಲರ್ ಆಗಿದೆ. ಅದು ಅದು ಬ್ಲಾಕ್ ಕಲರ್ ಆಗದೆ ಯಾವ ರೀತಿ ಕಲರ್ ಕೊಡುತ್ತೆ ಅನ್ನೋದು ಈ ಟಾಪಿಕ್ ಅಲ್ಲಿ ನಾನು ತಗೊಂಡ್ಬಂದಿದ್ದೆ. ಒಬ್ಬೊಬ್ಬರಿಗೆ ಟೈಮ್ ಇರಲ್ಲ, ಯಾವ್ದೋ ಕಾರಣಕ್ಕೆ ಹಚ್ಕೊಳಕ್ಕೆ ಒಂದೊಂದ್ ಟೈಮ್ ಎಲ್ಲ ಕಲಿಸಿಟ್ಬಿಟ್ಟಿರ್ತಾರೆ ಮೆಹಂದಿ ಎಲ್ಲ ಬೆಳಗ್ಗೆ ಮಾರ್ನಿಂಗ್ ಹಚ್ಕೊಳೋಣ ಅಂತ. ಆದ್ರೆ ಏನ್ ಮಾಡೋದು, ಟೈಮ್ ಸಿಕ್ಕಿಲ್ಲ ಅಂತಂದು ತ್ರೀ ಡೇಸ್ ಆಗ್ಬಿಡುತ್ತೆ, ವೇಟ್ ಮಾಡ್ತಿರ್ತಾರೆ, ಏನೋ ಒಂದು ಕೆಲ್ಸಗಳು ಬರ್ತಾ ಇರತ್ತೆ, ನಾನಾ ಕಾರಣಗಳಿಂದ ಬರ್ತಿರತ್ತೆ, ಏನೋ ಒಂದು ಕೆಲ್ಸ ಬಂದ್ಬಿಡತ್ತೆ, ಅದಕ್ಕಾಗಿ ಅವ್ರಿಗೆ ಟೈಮ್ ಸಿಗ್ತಿರಲ್ಲ. ಹಾಗಾಗಿ ತ್ರೀ ಡೇಸ್ ಆದ್ಮೇಲೆ ಕಲರ್ ಬರುತ್ತೋ ಇಲ್ಲೋ ಅನ್ನೋದು ಒಂದು ಈ ವಿಡಿಯೋಸ್ ಅಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನಾನು ನನ್ನ ಟೈಮು ಮಿಸ್ ಆಗ್ಬಿಡುತ್ತೆ, ನಂತ ಟೂ ಡೇಸ್ ಮಿಸ್ ಆಗುತ್ತೆ, ತ್ರೀ ಡೇಸ್ ಮಿಸ್ ಆಗುತ್ತೆ. ಅದೇ ರೀತಿ ನಾನು ಬ್ರೌನ್ ಹೇರ್ಸೆ ನಾನು ಯಾವಾಗೂ ನಾನು ಒನ್ ಡೇಸ್ ಹಚ್ಚಿದ್ರೆ ನೆಕ್ಸ್ಟ್ ಡೇಸ್ ಹಚ್ಕೊಂಡ್ಬಿಡ್ತಾ ಇದ್ದೆ, ಅದು ಗೋಲ್ಡ್ ಕಲರ್ ಬ್ರೌನ್ ಶೇಡ್ ಬರ್ತಾ ಇತ್ತು. ಇವತ್ತಿನ ಟಾಪಿಕ್ ಅಲ್ಲಿ ನೀವು ಇವತ್ತು ತ್ರೀ ಡೇಸ್ ಆಗಿದೆ, ಆ ಹಾಗಾಗಿ ಇವತ್ತು ಯಾವ ಕಲರ್ ಬರುತ್ತೆ ಅನ್ನೋದು ನಾನು ಲೈವ್ ಆಗಿ ನಿಮಗೆ ಯಾವ ರೀತಿ ನಮ್ಮ ಹೇರ್ಸಿಗೆ ಯಾವ ರೀತಿ ಕಲರ್ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಅಂದ್ರೆ ನಾವು ಒನ್ ಡೇಸ್ ಬಿಟ್ಬಿಟ್ಟು ನಾವು ಹಚ್ಕೊಂಡಾಗೆ ನಮಗೆ ವೈಟ್ ಹೇರ್ಸ್ ನಮಗೆ ಆದಷ್ಟು ಬ್ರೌನ್ ಗೋಲ್ಡ್ ಶೇಡ್ ಬರುತ್ತೆ, ಆಮೇಲೆ ಬ್ರೌನ್ ಶೇಡ್ ಬರುತ್ತೆ ಅಂತ ಹೇಳಿದ್ನಲ್ವಾ. ಅದೇ ರೀತಿ ಹ್ಯಾಂಡ್ ಕೂಡ ಅದು ರೆಡ್ ಕಲರ್ ತರ ಆಗಿರುತ್ತೆ, ಒಂಥರ ಗೋಲ್ಡ್ ಕಲರ್ ಆಗ್ಬಿಟ್ಟಿರುತ್ತೆ. ಅದು ಹಿಂದಿನ ವಿಡಿಯೋದಲ್ಲಿ ಯಾವ ಕಲರ್ ಬಂದಿದೆ ಕೈಯಲ್ಲಿ ಅಂತಾನು ಕೂಡ ತೋರಿಸ್ತಿದೀನಿ, ಅದನ್ನು ನೋಡ್ಕೋಬಹುದು. ಆಮೇಲೆ ಆ ಕಲರು ನಮಗೆ ಬೇಕು ಅಂತಂದ್ರೆ ಅದು ಒನ್ ಡೇ ಬಿಟ್ಟು ನೀವು ನೆಕ್ಸ್ಟ್ ಡೇ ಹಚ್ಕೋಬಹುದು. ಇಲ್ಲ ನನಗೆ ಒಂದ್ ಸ್ವಲ್ಪ ತ್ರೀ ಡೇಸ್ ಆದ್ರೆ ಬ್ಲಾಕ್ ಆಗ್ಬೇಕು, ಬ್ಲಾಕ್ ಬ್ಲಾಕ್ ಹೇರ್ಸ್ಗೆ ಇನ್ನ ಬ್ಲಾಕ್ ಆಗ್ಬೇಕು ಅಂತಂದ್ರೆ ಈ ರೀತಿ ಈ ಈ ವಿಡಿಯೋ ನಿಮಗೆ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ. ಯಾಕೆ ಅಂತಂದ್ರೆ ನಮ್ ನಮ್ಗೆ ಟೈಮ್ ಸಿಗಲ್ಲ ಅಂತ ಡೈಗೆ ಮೊರೆ ಹೋಗ್ಬಿಡ್ತೀವಿ, ತುಂಬಾ ಹೇರ್ ಫಾಲ್ಸ್ ಆಗ್ತಾ ಇರುತ್ತೆ, ಸ್ಕಲ್ಪ್ ಎಲ್ಲ ಡ್ಯಾಮೇಜ್ ಆಗಿ ಬೋಡ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದೀನಿ ವಿಡಿಯೋದಲ್ಲಿ. ಅದು ಕೂಡ ನೋಡ್ಕೋಬಹುದು ಯಾವ ರೀತಿ ಡೈಯಿಂದ ನಿಮಗೆ ಪ್ರಾಬ್ಲಮ್ಸ್ ಆಗಿದೆ ಅಂತ ಅದು ಕೂಡ ವಿಡಿಯೋ ಬಿಟ್ಟಿದೀನಿ, ಅದನ್ನು ನೋಡ್ಕೊಳ್ಳಿ. ಯಾವ ರೀತಿ ಆ ಇದ್ರಿಂದ ಹೇರ್ ಫಾಲ್ಸ್ ಆಗುತ್ತೆ, ಮಕ್ಳಿಗೂ ಯಾವ ರೀತಿ ವೈಟ್ ಹೇರ್ಸ್ ಬರುತ್ತೆ ಅಂತಾನು ಬಿಟ್ಟಿದ್ದೀನಿ, ಅದನ್ನು ವಿಡಿಯೋಸ್ ನೋಡ್ಕೋಬಹುದು. ಆ ನೆಲ ಗಟ್ಟಿ ಆಗ್ಬೇಕು ಅಂತ ಅಂದ್ರೆ ಆ ನಾವು ಮೆಹಂದಿಗೆ ನಾವು ಮೊರೆ ಹೋಗ್ಬೇಕು, ನ್ಯಾಚುರಲ್ ಆಗೇ ಇರುತ್ತೆ, ಆ ತರದೇನು ಅಂತ ಇದು ಸೈಡ್ ಎಫೆಕ್ಟ್ ಆಗಲ್ಲ. ನಾವು ಬ್ಲಾಕ್ ಹೇರ್ಸ್ಗೆ ಇನ್ನ ಬ್ಲಾಕ್ ಮಾಡೋದಕ್ಕೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವಾ, ತುಂಬಾನೇ ಬ್ಲಾಕ್ ಆಗಿದೆ, ತುಂಬಾನೇ ಚೆನ್ನಾಗಾಗಿದೆ. ಅದನ್ನ ನಾನು ಕೂಡ ಅಪ್ಲೈ ಮಾಡೋದು ಯಾವ ರೀತಿ ಅಂತ ನಾನು ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ತೇನೆ. ನೋಡೋಣ ಅದು ಯಾವ ಕಲರ್ ಬರುತ್ತೆ ಅಂತ ಇವತ್ತು ತೋರಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಇದೆ, ಅದು ಏನ್ ಗೊತ್ತಾ, ಫಸ್ಟಿಗೆ ನಾವು ವೈಟ್ ಹೇರ್ಸ್ಗೆ ಯಾವ ರೀತಿ ಗೋಲ್ಡ್ ಕಲರ್ ತಗೊಂಡ್ಬರೋದು ಅಂತ ಒಂದು ಟಾಪಿಕ್. ಮತ್ತೆ ಎರಡು ದಿವಸ ಆದ್ಮೇಲೆ ಮತ್ತೆ ಇನ್ನೊಂದು ನಾನು ಆ ಇಂಡಿಗೋ ಪೌಡರ್ ಹಾಕ್ಬಿಟ್ಟು ಯಾವ ರೀತಿ ಕಲರ್ ಬರುತ್ತೆ, ಅದು ತುಂಬಾನೇ ಚೆನ್ನಾಗ್ ಬರುತ್ತೆ. ಅದು ಡೈ ತರ ಒಂದು ಆ ಅದೊಂದು ಇವತ್ತಿನ ಟಾಪಿಕ್ ಅಲ್ಲಿ ನಾನು ಮೆಹಂದಿ ಬ್ಲಾಕ್ ಡೈ ಕಲರ್ ತರ ಆಗಿದೆ, ಅದು ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದು ನಿಮ್ಮಲ್ಲಿ ತೋರಿಸ್ತೀನಿ. ಅದು ಯಾವ ರೀತಿ ಅಂತ ನೋಡೋಣ ಬನ್ನಿ, ಅದು ಯಾವ ರೀತಿ ಬರುತ್ತೆ ಅಂತ ನಾನು ಅಪ್ಲೈ ಮಾಡ್ಕೊಂತೀನಿ. ಆಮೇಲೆ ನಮ್ಮ ಅಮ್ಮರಿಗೂ ಕೂಡ ನಾನು ಆ ಕರ್ಸ್ಬಿಟ್ಟು ಬ್ಯಾಕ್ ಸೈಡ್ ಹಚ್ಕೊಳ, ಬ್ಯಾಕ್ ಸೈಡ್ ನನಗೆ ನನ್ನ ನಾನು ಒಬ್ಳೆ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ ನಾನು ಹಚ್ಕೊಳಕ್ಕೆ, ಫ್ರಂಟ್ ಸೈಡ್ ಹಚ್ಕೊಂತೀನಿ ನಾನು. ಆಮೇಲೆ ನಮ್ಮ ಅಮ್ಮರಿಗೆ ಕರ್ದ್ಬಿಟ್ಟು ನಾನು ಬ್ಯಾಕ್ ಸೈಡ್ ಆ ಇದು ಕೂದ್ಲಿಕ್ಕೆಲ್ಲ ನಾನು ಹೇರ್ಸಿಗೆಲ್ಲ ಅಪ್ಲೈ ಮಾಡ್ಕೊತೀನಿ. ನೋಡೋಣ ಯಾವ ಕಲರ್ ಬರುತ್ತೆ ಯಾವ ಕಲರ್ ಇಲ್ಲ ಅಂತ ನಮ್ಗೆ ತೋರಿಸ್ತೀನಿ. ಆ ಕೊನೆವರೆಗೂ ಈ ವಿಡಿಯೋ ನೋಡಿ, ನಿಮಗೆ ರಿಸಲ್ಟ್ ಏನಂತ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಒಬ್ಬೊಬ್ರಿಗೆ ತುಂಬಾ ಮೂರ್ ದಿವಸ ಆಯ್ತು, ನಾಲ್ಕ್ ದಿವಸ ಆಯ್ತು ಅಂತ ಸುಮ್ನೆ ವೇಸ್ಟ್ ಆಗಿ ಬಿಸಾಕ್ ಬಿಡ್ತಾರೆ. ಹಾಗಾಗಿ ಅದು ಬೇಡ, ಆ ರೀತಿ ಏನಿಲ್ಲ, ಒಂಥರ ಹೇರ್ ಪ್ಯಾಕ್ ಆಗುತ್ತೆ, ಏನು ಅಂತದ್ ಏನ್ ಸೈಡ್ ಎಫೆಕ್ಟ್ ಆಗಲ್ಲ. ನಾನು ಹಚ್ಕೊಂತಾ ಇದ್ದೀನಿ, ಅದೇ ರೀತಿನೂ ಕೂಡ ನಾನು ಹಚ್ಕೊಂತೀನಿ. ಅದ್ ಸ್ವಲ್ಪ ಲೈಟ್ ಕಲರ್ ಬರುತ್ತೆ, ಒಂದ್ ಸ್ವಲ್ಪ ತಾಳ್ಮೆ ಇರ್ಬೇಕು ಆದಷ್ಟು. ಆ ಇದಕ್ಕೆಲ್ಲ ನೀವು ಮೆಹಂದಿ ಅಪ್ಲೈ ಮಾಡ್ಕೊಂತ ಇದ್ರೆ ತುಂಬಾ ಒಳ್ಳೇದೇ ಇದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಐಕನ್ ಕೊಟ್ಟು ಆಲ್ ಅಂತ ಕೊಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಆದಷ್ಟು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ. ಮನೆಯಲ್ಲಿ ನಾನು ಆ ಬಾಂಡ್ಲಿನ ಶೂಟ್ ಮಾಡ್ಕೊಂಡೆ, ಟೈಮ್ ಇದ್ದಿದ್ದಿಲ್ಲ, ಪಾರ್ಲರ್ ಅಲ್ಲಿ ಬರ್ಬೇಕು ಅಂತ ಟೈಮ್ ಆಗೋಗ್ಬಿಟ್ಟಿತ್ತು ನನಗೆ. ಹಾಗಾಗಿ ನಾನು ಒಂದು ಶೂಟ್ ಮಾಡಿದ್ದೀನಿ. ಮತ್ತೆ ನಾನು ಇಲ್ಲಿ ನಾನು ಪ್ಲಾಸ್ಟಿಕ್ ಬೌಲ್ ಅಲ್ಲಿ ತಗೊಂಡ್ಬಂದಿದ್ದೀನಿ, ಅದು ಯಾವ ಕಲರ್ ಬಂದಿದೆ ಅಂತ ನಾನು ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ನಾನು ಅಪ್ಲೈನು ಮಾಡ್ಕೊಂಡು ಅದು ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ತೋರಿಸ್ತೀನಿ. ಓಕೆ,
ತಗೊಂಬಂದಿದ್ದೀನಿ. ಈಗ ನಾನು ಸ್ವಲ್ಪ ತೋರಿಸ್ತೀನಿ ಯಾವ ರೀತಿ ಕಲರ್ ಬರುತ್ತೆ ಅಂತ.
ನೋಡಿ, ಇದು ಡೈ ಅಲ್ಲ, ಇದು ನಾವಾಗೇ ಮಾಡ್ಕೊಳೋದು. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕಪ್ಪಾಗಿದೆ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಇದೆ, ಎಷ್ಟು ಸಾಫ್ಟ್ ಆಗಿ ಬರುತ್ತೆ, ಈ ರೀತಿ ಬರುತ್ತೆ. ತೋರಿಸ್ತೀನಿ ನೋಡಿ, ಹೇಗೆಲ್ಲ ಬ್ಲ್ಯಾಕ್ ಆಗಿದೆ ಅಲ್ವಾ, ಇಷ್ಟು ಕಲರ್ ನೋಡಿ. ಈ ಕೈ ನೋಡಿ, ಈ ಕೈ ನೋಡಿ, ಈ ರೀತಿ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ಕಲರ್ ಇದೆ ಬ್ಲ್ಯಾಕ್. ಅಂದ್ರೆ ಸ್ವಲ್ಪ ಹಚ್ಕೊಂತಾ ಇರಬೇಕು, ಮಂತ್ಲಿ ಟೂ ಟೈಮ್ ಅಂದ್ರೆ ಹಚ್ಕೊಂಡ್ರೆ ನಿಮಗೆ ಇದಾಗುತ್ತೆ. ಇದು ವೈಟ್ ಹೇರ್ಸ್ ಕಾಣಿಸ್ತಾ ಇದೆ ಅನ್ಸುತ್ತೆ ಅಲ್ವಾ. ಇಲ್ಲಿ ಇದೊಂದು ಸ್ವಲ್ಪ ತೋರಿಸ್ತೀನಿ. ಇಲ್ಲಿ ಇದೆ ನನಗೆ ಸ್ವಲ್ಪ ಸ್ವಲ್ಪ ಇದೆ ಇದೆ ಆಗಿದ್ದಾವೆ, ಭಾಳ ಆಗಿಲ್ಲ ಅಷ್ಟು. ಹೊತ್ತ ಬ್ಲ್ಯಾಕಿಗೆ ಅಷ್ಟೊಂದು ಕಾಣಿಸಲ್ಲ ವೈಟ್ ಹೇರ್ಸು. ನಾನು ನಿಮಗೆ ಭಾಗ ಮಾಡಿ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ವೈಟ್ ಹೇರ್ಸ್ ಈ ಥರ ಅಪ್ಲೈ ಮಾಡ್ಕೊಬೋದು. ಕೈಯಿಂದನೇ ಹಚ್ಕೋಬೇಕು. ಡೈ ಆಗಿದ್ರೆ ನಾವು ಕೈಯಿಂದ ಹಚ್ಕೊಳೋ ಗ್ಲೌಸ್ ಹಾಕ್ಕೊಂತ ಇದ್ವಿ ನಾವು. ನಾನು ನಿಮಗೆ ಇದನ್ನ ಲೈವ್ ಆಗಿ ತೋರ್ಸೋಣ ಯಾವ ರೀತಿ ಬರುತ್ತೆ. ಕೈಯಲ್ಲಾದ್ರೆ ನಮಗೆ ಈ ಥರ ಆಗುತ್ತೆ, ಏನು ಅಂತದಿಲ್ಲ, ಸ್ವಲ್ಪ ಕೂಲ್ ಆಗುತ್ತೆ. ನಾವು ಕೈಯಿಂದ ಹಚ್ಕೊಂಡ್ರು ನೆತ್ತಿಯಿಂದ ನೆತ್ತಿಯಲ್ಲಿ ಹಚ್ಕೊಂಡ್ರು ತುಂಬ ಕೂಲ್ ಆಗುತ್ತೆ. ಓಕೆ, ಸ್ಟಾರ್ಟ್. ಒಂದು ಯಾರೋ ಬಂದರು ಕಸ್ಟಮರು. ಈಗ ನೆಕ್ಸ್ಟು ನಾನು ಅಮ್ಮರು ಬರ್ತಾರೆ, ಅವರಲ್ಲಿ ಹಚ್ಕೊತೀನಿ ನಾನು. ಕಸ್ಟಮರ್ಸ್ ಬಂದಿದ್ರು, ಅವ್ರಿಗೆ ಐಬ್ರೋ ಮಾಡಿ. ಅದಕ್ಕೆ ಮನೆಯಲ್ಲಿ ಮಾಡೋಣ ಅಂದ್ರೆ ಟೈಮ್ ಆಗ್ತಾ ಇಲ್ಲ, ಮನೆ ಕೆಲಸ ತುಂಬಾ ಇರುತ್ತೆ. ಹಾಗಾಗಿ ಇಲ್ಲಿ ಮಾಡ್ಕೊಡೋಣ ಅಂದ್ರೆ ಕಸ್ಟಮರ್ ಅಡ್ಡ ಬರ್ತಾರೆ. <laughs> ನೋಡಿ, ಆ ಒಣ ಕೂದಲಲ್ಲೇ ಹಚ್ಕೋಬೇಕು ನಾವು ಯಾವಾಗ್ಲೇ ಆಗ್ಲಿ. ಆ ಆಯಿಲ್ ಇದ್ದೆ ಅಂದ್ರೆ ಸ್ವಲ್ಪ ಕಲರ್ ಹತ್ತಲ್ಲ, ಬೇಗ ಹತ್ತಲ್ಲ. ಸ್ವಲ್ಪ ಹಾಕ್ಬೋದು, ಬಹಳ ಹಾಕಂಗಿಲ್ಲ. ಎಷ್ಟು ಡ್ರೈ ಇರುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ಕಲರ್ ಹತ್ತುತ್ತೆ. ಅವಾಗೆ ನೀವು ಮೆಹಂದಿ ಅಪ್ಲೈ ಮಾಡ್ಕೋಬೇಕು. ನೋಡಿ ಎಷ್ಟು ಬ್ಲ್ಯಾಕ್ ಬರ್ತಾ ಇದೆ ಇದು. ನೋಡಿ ಇಷ್ಟ ಇದೆ ಅಲ್ವಾ. ಹಿಂದಿನ ವಿಡಿಯೋದಲ್ಲೆಲ್ಲ ನಾನು ಹೇಳಿದ್ದೆಲ್ಲ ಐಟಮ್ಸ್ ಹಾಕ್ಬಿಟ್ಟು ಆ ರೀತಿ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. ಇದನ್ನ ಈ ರೀತಿ ಬಿಡಿ ಬಿಡಿ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೋಬೋದು ಈ ತರ. ಒಬ್ರು ಹೆಲ್ಪ್ ಬೇಕೇ ಬೇಕು, ಏನಿದಿಲ್ಲ. ನೋಡಿ ಎಷ್ಟು ಕಪ್ಪಾಗಿದೆ ಅಲ್ವಾ ಮೆಹಂದಿ. ಇದು ಡೈ ಅನ್ಕೋಬೇಕು, ಆ ರೀತಿ ಇರುತ್ತೆ ಇದು. ನಾನು ಈ ರೀತಿ ಬರುತ್ತೆ ಕಲರು. ನಾನು ಹಿಂದೆ ಫಸ್ಟ್ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಅದನ್ನ ನೋಡ್ಕೋಬಹುದು ಯಾವ್ಯಾವ ಐಟಮ್ಸ್ ಹಾಕ್ಬಿಟ್ಟು ಇದು ಮೆಹಂದಿನ ನಾನು ರೆಡಿ ಮಾಡಿದ್ದೀನಿ ಅಂತ. ಟೈಮ್ ಆಗುತ್ತೆ, ನಾವು ಸೆಲ್ಫ್ ಒಬ್ರೇ ಹಚ್ಕೋಬೇಕು ಅಂದ್ರೆ ಇನ್ನೊಬ್ರಿದ್ರೆ ಬೇಗ ಬೇಗ ಆಗ್ಬಿಡುತ್ತೆ. ಈಗ ನಾವು ಒಬ್ರೇ ಹಚ್ಕೋಬೇಕು ಅಂತಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ.
ನೋಡಿ ಖಾಲಿ ಆಯಿತು. ನಮ್ಮಮ್ಮ ಹೆಲ್ಪ್ ಮುಂದೆ ಎಲ್ಲ ಈ ಥರ ಆಗಿದೆ. ಈಗ ನೋಡಿ ಈ ಥರ ನಾನು ಹಚ್ಕೊಳ್ಳುವಾಗ ಫ್ರಂಟ್ ಹಚ್ಚುವಾಗ ಈ ಥರ ಕಲರ್ ಆಗಿದೆ. ಈಗ ನಮ್ಮಮ್ಮರು ವಾಶ್ ಮಾಡ್ತಾರೆ.
ಕೈ.
ಸ್ವಲ್ಪ ತೋರಿಸು, ಹ್ಯಾಂಡ್ ತೋರ್ಸಮ್ಮ, ಕಾಣಿಸ್ತಾ ಇದೆ ವಿಡಿಯೋ. ನೋಡಿ ಎಷ್ಟು ಕಲರ್ ಬಂದಿದೆ ಅಂತ ನೋಡಿ, ಬ್ಲ್ಯಾಕ್ ಆಗಿದೆ. ನಾನು ಕೂಡ ವಾಶ್ ಮಾಡಿಬಿಟ್ಟು ಹ್ಯಾಂಡ್ ತೋರಿಸ್ತೀನಿ ಯಾವ ಕಲರ್ ಬಂದಿದೆ ಅಂತ. ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ನೋಡಿ. ನಿಮಗೆ ತೋರಿಸ್ಬೇಕು ಅಂತಾನೆ ನನ್ನ ಕೈಗೆ ಕೈಯಿಂದನೇ ಅಪ್ಲೈ ಮಾಡಿಕೊಂಡೆ. ಮೆಹಂದಿ ಈ ಥರ ಕೈಗೆ ಈ ಬೆರಳಿಗೆ ಇಷ್ಟು ಬ್ಲ್ಯಾಕ್ ಆಗಿದೆ ಅಂದರೆ ಹೇರಿಗಿನ್ನ ಎಷ್ಟು ಬ್ಲ್ಯಾಕ್ ಆಗಿದೆ. ನ್ಯಾಚುರಲ್ ಆಗಿರೋಂಥದ್ದೇ ನಾವು ಆ ಮೆಹಂದಿನ ನಾವು ಮನೆಯಲ್ಲೇ ಮಾಡಿಕೊಂಡು ತುಂಬ ಚೆನ್ನಾಗಿ ಕಲರ್ ಮಾಡ್ಕೋಬಹುದು. ಆ ಅಂದರೆ ಕೆಮಿಕಲ್ಲಿಗೆ ಮೊರೆ ಹೋಗಬಾರ್ದು ಅಂತ ಇಲ್ಲೆಲ್ಲ ನಮ್ಮಮ್ಮ ಹಚ್ಚುವಾಗ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ವಾಶ್ ಮಾಡ್ಕೋಬೇಕು ಈಗ. ಇದೆಲ್ಲ ಹೋಗುತ್ತೆ, ಈ ಸೈಡೆಲ್ಲ ಬೇಗ ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಕಲರ್ ಬಂದಿದೆ. ಹೇರಿಗೂ ಕೂಡ ಆಗುತ್ತೆ. ಇದು ಡೈ ಅನ್ಕೋಬೇಡಿ, ರಿಯಲಿ ರಿಯಲಿ ನಾನಂತೂ ಸುಳ್ಳು ಹೇಳ್ತಾ ಇಲ್ಲ. ಇದು ಮಾತ್ರ ಮೆಹಂದಿಯಲ್ಲಿ ಮಾಡಿರೋ ಅಂಥದ್ದು ಐಟಮ್ಸು. ನೀವು ಮನೆಯಲ್ಲಿ ಟ್ರೈ ಮಾಡಿ ಗೊತ್ತಾಗುತ್ತೆ. ನೀವು ಹ್ಯಾಂಡ್ ಹ್ಯಾಂಡಿಂದನೇ ಅಪ್ಲೈ ಮಾಡ್ಕೊಳ್ಳಿ. ನಮಗೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಇದು ಬಂದಿದೆಯೋ ಇಲ್ಲ ಅಂತ ತಿಳಿಸಿ, ಗೊತ್ತಾಗುತ್ತೆ ಅಂತ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾನು ಏನೇನು ಐಟಮ್ಸ್ ಹಾಕಿದ್ದೆ ಅಂತಂದು ಆ ರೀತಿನೇ ನೀವು ಫಾಲೋ ಅಪ್ ಸ್ಟೆಪ್ ಬೈ step ಆಗಿ ನೀವು ಫಾಲೋ ಅಪ್ ಮಾಡಿದರೆ ಆಮೇಲೆ ನೀವು ಅದೇ ರೀತಿನೇ ನೀವು ಮಾಡಿಕೊಂಡು ನಮಗೆ ಕಮೆಂಟ್ ಮುಖಾಂತರ ನೀವು ಬಂದಿದೆ ಇಲ್ಲ ಅಂತ ನೀವು ಹೇಳ್ಬಹುದು. ನಾನು ಈಗ ತ್ರೀ ಅವರ್ಸ್ ಆದಮೇಲೆ ನಾನು ವಾಶ್ ಮಾಡ್ತೀನಿ. ಹಾಗೆ ಪ್ಲೇನ್ ವಾಟ್ರಲ್ಲೇ ವಾಶ್ ಮಾಡ್ತೀನಿ, ಶಾಂಪೂ ಹಾಕಲ್ಲ ನಾನು. ಟೂ ಡೇಸ್ ಆದಮೇಲೆ ನಾನು ಶಾಂಪೂ ಇಂದ ವಾಶ್ ಮಾಡ್ಕೊತೀನಿ. ಯಾಕೆಂದರೆ ಬೇಗ ಕಲರು ಹೋಗಬಾರ್ದು ಅಂತ, ಬೇಗ ಶಾಂಪೂ ಹಾಕಿದರೆ ಬೇಗ ಹೋಗ್ಬಿಡುತ್ತೆ ಅಂತ. ಅದಕ್ಕೆ ಟೂ ಡೇಸ್ ಆದಮೇಲೆ ನಾನು ಶಾಂಪೂ ಯೂಸ್ ಮಾಡಿದರೆ ಸ್ವಲ್ಪ ಒಂದು ಒಂದೂವರೆ ತಿಂಗಳವರೆಗೂ ಸ್ವಲ್ಪ ಕಲರ್ ಕೂರುತ್ತೆ ಅಂತ. ಮತ್ತೆ ನೆಕ್ಸ್ಟ್ ನಾನು ಇನ್ನೊಂದು ಟೈಮು ಟ್ವೆಂಟಿ ಡೇಸ್ ಇಲ್ಲ ಫಿಫ್ಟೀನ್ ಡೇಸಿಗೆ ಮತ್ತೊಂದು ಸಲ ಹಚ್ಕೊಂಡ್ರೆ ನಿಮಗೆ ಎರಡು ತಿಂಗಳವರೆಗೂ ಕಲರ್ ಬೇಗ ಹೋಗಂಗಿಲ್ಲ, ಆ ರೀತಿ ಇರುತ್ತೆ. ಅಷ್ಟು ಚೆನ್ನಾಗಿ ಕಲರ್ ಕೊಡುತ್ತೆ. ವಾಶ್ ಮಾಡಿದ್ಮೇಲೆನು ನಾನು ತೋರಿಸ್ತೀನಿ ನಾನು ಯಾವ ರೀತಿ ಬರುತ್ತೆ ಎಲ್ಲ ಕಲರು. ತ್ರೀ ಅವರ್ಸ್ ಆದಮೇಲೆ ನಾನು ಹೇರ್ ವಾಶ್ ಮಾಡಿಕೊಂಡೆ. ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ತೋರಿಸ್ತೀನಿ. ಕಾಣಿಸಲ್ಲ, ಈ ವೈಟು ಮತ್ತು ಬ್ಲ್ಯಾಕಿಗೆ ಒಂದು ಸ್ವಲ್ಪ ಆ್ಯಡ್ ಆಗಿದೆ, ಒಂದು ಸ್ವಲ್ಪ ಕಾಣಿಸ್ತಾ ಇಲ್ಲ.
ಇದು ನೋಡಿ, ಇವೆಲ್ಲ ವೈಟ್ ವೈಟ್ ಕಾಣಿಸ್ತಾ ಇತ್ತು ಮೊದಲೆಲ್ಲ. ಈಗ ನೋಡಿ ಬ್ಲ್ಯಾಕಿಗೂ ಒಂದು ಸ್ವಲ್ಪ ಗೋಲ್ಡ್ ಕಲರಿಗೂ ಮ್ಯಾಚ್ ಆಗಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಹೇರ್ಸಿಗೆ ಮಾತ್ರ ಅದು ಒಂದೇ ಟೈಮಿಗೆ ಬ್ಲ್ಯಾಕ್ ಆಗಲ್ಲ, ಹಚ್ಕೋತಾ ಹೋದಂಗೆಲ್ಲ ಬ್ಲ್ಯಾಕ್ ಆಗುತ್ತೆ. ಈಗ ನನಗೆ ಫುಲ್ಲು ವೈಟ್ ಕಲರ್ ಇತ್ತಲ್ವ ಹೇರ್ಸ್ ಎಲ್ಲ, ಇಲ್ಲೆಲ್ಲ ಮಧ್ಯದಲ್ಲೆಲ್ಲ ವೈಟ್ ಹೇರ್ಸ್ ಇತ್ತು. ಅವರಿಗೂ ಕೂಡ ನನಗೆ ನೋಡಿ ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ. ಬರ್ತಾ ಬರ್ತಾ ನಿಮಗೆ ಮ್ಯಾಚ್ ಆಗಿಬಿಡುತ್ತೆ. ಮತ್ತು ಉಳ್ದವೆಲ್ಲ ಬ್ಲ್ಯಾಕ್ ಮಾಡುತ್ತೆ ಹೇರ್ಸ್ ಎಲ್ಲ, ಒಂಥರ ಹೇರ್ ಕಲರ್ ಆಗುತ್ತೆ. ತುಂಬ ಚೆನ್ನಾಗಿದೆ ಈ ಮೆಹಂದಿ. ಮನೆಯಲ್ಲೇ ಮಾಡೋ ಅಂಥದ್ದು. ನೀವು ಯಾವ ರೀತಿ ಡೈ ಹಚ್ಕೊಂಡು ದುಡ್ಡು ಕೊಟ್ಟು ಡೈ ತೊಗೊಂಬಂದು ನೀವೆಲ್ಲ ಸ್ಕಲ್ಪಿಗೆ ಡ್ಯಾಮೇಜ್ ಮಾಡ್ಕೊಳಕ್ಕಿಂತ ಮೆಹಂದಿಯಲ್ಲೇ ಮೆಹಂದಿ ತೊಗೊಂಬಂದು ನೀವು ಆಮೇಲೆ ಮನೆಯಲ್ಲೇ ಕೂಡ ಐಟಮ್ಸ್ ಹಾಕ್ಬಿಟ್ಟು ನೀವೆಲ್ಲ ಹಾಕಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಸಾಫ್ಟ್ನೆಸ್ ಸ್ಮೂತ್ ಆಗಿದೆ. ನಾನು ಶಾಂಪೂ ಹಾಕಿಲ್ಲ, ಹಾಗೆಯೇ ವಾಶ್ ಮಾಡಿದ್ದೀನಿ, ಪ್ಲೇನ್ ವಾಟ್ರಲ್ಲಿ ಮಾಡಿದ್ದೀನಿ. ಮತ್ತು ಸ್ಕಲ್ಪು ಕೂಡ ಸ್ವಲ್ಪ ಗಟ್ಟಿ ಆಗುತ್ತೆ. ನಾನು ತ್ರೀ ಮಂತ್ಸ್ ಆಯಿತು ಮಾ ಹಚ್ಕೊಂಡಿದ್ದಿಲ್ಲ, ವೈಟ್ ಹೇರ್ ಕಾಣಿಸ್ತಾ ಇತ್ತು ಅಂತ. ಈಗ ನನಗೆ ಗೋಲ್ಡ್ ಥರ ಬಂದಿದೆ. ಇನ್ನು ಉಳ್ಕಿದವೆಲ್ಲ ಇನ್ನೂ ಬ್ಲ್ಯಾಕ್ ಮಾಡಿದೆ ಹೇರ್ಸ್ ಎಲ್ಲ. ಆಮೇಲೆ ನೀವು ನೆಕ್ಸ್ಟ್ ಟೈಮ್ ನಾವು ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ಹಚ್ಕೊಂಡ್ರೆ ನನಗೆ ಫುಲ್ಲು ವೈಟ್ ಹೇರ್ಸಿಗೂ ಮತ್ತು ಬ್ಲ್ಯಾಕ್ ಹೇರ್ಸು ಫುಲ್ ಒಂಥರ ಬ್ರೌನ್ ಶೇಡ್ ಬರುತ್ತೆ, ಕಾಣಿಸಂಗಿಲ್ಲ ಅಷ್ಟೊಂದು. ಈ ನನ್ನ ಮತ್ತೆ ನಮ್ಮ ಹಸ್ಬೆಂಡಿಗೂ ಕೂಡ ನಾನು ಹಚ್ಚಿದ್ದೀನಿ ಮೆಹಂದಿ ಯಾವ ರೀತಿ ಬರುತ್ತೆ ಅಂತ. ಸ್ವಲ್ಪ ಉಳಿಸಿದ್ದೆ ಮನೆಯಲ್ಲಿ ನಾನು ಯಾವ ರೀತಿ ಸಿಗೆ ಹತ್ಮೇಲೆ ಅವ್ವ ಗೋಲ್ಡ್ ಕಲರಿಗೆ ಯಾವ ರೀತಿ ಬರುತ್ತೆ ಅಂತ ಅದು ಒಂದು ನಾನು ಟ್ರೈ ಮಾಡ್ತೀನಿ, ಬನ್ನಿ.
ನಮ್ಮ ಹಸ್ಬೆಂಡಿಗೆ ನಾನು ಸ್ವಲ್ಪನೇ ಉಳಿಸಿದ್ದೆ ಮೆಹಂದಿ. ಅವ್ರ ಹೇರ್ಸು ತುಂಬ ಚಿಕ್ಕವಿದಾವೆ ಅಂತ ನಾನು ಇಷ್ಟೇ ಉಳಿಸಿದ್ದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಬಾಣಲಿಯಲ್ಲಿ ನೋಡಿ, ತುಂಬ ಕಪ್ಪಗಾಗಿ ಬಂದಿದೆ, ಡೈ ಕಲರ್ ಥರ ಬಂದಿದೆ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಇದು ನಮ್ಮ ಹಸ್ಬೆಂಡಿಗೆ ನಾನು ಗೋಲ್ಡ್ ಕಲರ್ ಇದೆ ಹೇರ್ಸು, ಅವರಿಗೆ ಅಪ್ಲೈ ಮಾಡ್ತೀನಿ ನಾನು. ಮೆಹಂದಿ ಒಂದೂವರೆ ತಿಂಗಳಾಗಿತ್ತು ಇವರಿಗೆ ಹಚ್ಚಿ, ಆದರೂ ಕಲರು ತುಂಬ ಚೆನ್ನಾಗಿದೆ ಇನ್ನ. ಆದರೂ ಕಿವಿ ಸಂದಿಯಲ್ಲಿ ಒಂದು ಸ್ವಲ್ಪ ವೈಟ್ ವೈಟ್ ಆಗಿದೆ, ಯಾಕೆಂದರೆ ಶಾ ಸೋಪು ಶಾಂಪು ಭಾಳ ಯೂಸ್ ಮಾಡ್ತಾರೆ ಇವರು, ಹಾಗಾಗಿ ತುಂಬ ಅಲ್ಲೆಲ್ಲ ಹೋಗಿದೆ. ಕಲರ್ ಬರುತ್ತೆ ಅಂತ ನಾವು ನೋಡೋಣ. ಈಗ ಅದು ನೋಡಿ ತುಂಬ ಚೆನ್ನಾಗಿ ಕೈಗೆಲ್ಲ ಯಾವ ಕಲರ್ ಆಗಿದೆ ನೋಡಿ, ನನಗೆ ಬ್ಲ್ಯಾಕ್ ಇದೆ. ಅದನ್ನೆಲ್ಲ ನಮ್ಮ ಹಸ್ಬೆಂಡ್ ಹೇರ್ಸಿಗೆಲ್ಲ ಫುಲ್ ಅಪ್ಲೈ ಮಾಡ್ತೀನಿ ನಾನು.
ಕೂದಲಿಗೆಲ್ಲ ಫುಲ್ ಕವರ್ ಅಪ್ ಎಲ್ಲ ಆದ್ಮೇಲೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ವೈಟ್ ವೈಟ್ ಹೇರ್ಸ್ ಎಲ್ಲೆಲ್ಲಿ ಇದೆಯೋ ಫುಲ್ ಕವರ್ ಅಪ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ, ಲೈಟ್ ಬ್ರೌನ್ ಬಂದಿದೆ. ಆ, ಒಂದು ದಿನ ಬಿಟ್ಟು ಹಚ್ಚಿದ್ರೆ ನಿಮಗೆ ಫುಲ್ ರೆಡ್ ತರ ಬರುತ್ತೆ. ಆ ಬ- ಈಗ ನಾನು ಸ್ವಲ್ಪ black black light brown colour ಕೈಗೆಲ್ಲ ಹತ್ತಿದೆ. ಮಾಡಿದ್ಮೇಲೆ ಆ ಎಷ್ಟು ಲೈಟ್ ಬ್ರೌನ್ ಆಗಿದೆ, ಗೋಲ್ಡ್ ಕಲರ್ ಇತ್ತು, ಈಗೆಲ್ಲ ಲೈಟ್ ಬ್ರೌನ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಾನು ಆ, ಬಿಡಿ ಬಿಡಿಯಾಗಿ ನೋಡಿದೆ, ಬ್ರೌನ್ ಕಲರ್.
ತುಂಬಾ ಡ್ರೈ ಆಗಿದೆ. ಅವಾಗ್ಲೇ ನಾನು ತೋರಿಸ್ದಂಗೆ ನಿಮ್ಗೆ ಕಾಣಿಸ್ತಾ ಇದ್ದಿದ್ದಿಲ್ಲ ಅಷ್ಟೊಂದು. ಈಗ ಸ್ವಲ್ಪ ಡ್ರೈ ಮಾಡ್ಕೊಂಡಿದೀನಿ, ಸ್ವಲ್ಪ ಫುಲ್ ಒಣಗ್ಬಿಟ್ಟಿದೆ ನನ್ನ ಹೇರ್ಸ್ ಎಲ್ಲ. ಫುಲ್ ಬ್ಲಾಕ್ ಆಗಿದೆ ನೋಡಿ, ಎಷ್ಟು ಬ್ಲಾಕ್ ಆಗಿದೆ ಅಂತ.
ತುಂಬಾ.
ಡಾರ್ಕ್ ಆಗಿದೆ ನನ್ಗೆ ಹೇರ್ಸ್ ಎಲ್ಲ, ತುಂಬಾ ಡಾರ್ಕ್ ಆಗ್ಬಿಟ್ಟಿದೆ ಹೇರ್ಸ್, ನ್ಯಾಚುರಲ್ ಆಗಿ ಡಾರ್ಕ್ ಆಗಿದೆ. ಈಗ ವೈಟ್ ಹೇರ್ಸ್ ಡ್ರೈ ಆದ್ಮೇಲೆ ಯಾವ ರೀತಿ ಬರುತ್ತೆ ಅಂತ ಇದೆ ನೋಡಿ. ಇಲ್ಲಿ ವೈಟ್ ಹೇರ್ಸ್ ಇತ್ತಲ್ವಾ, ನೋಡಿ ಸ್ವಲ್ಪ ಮ್ಯಾಚ್ ಆಗಿದೆ, ಸ್ವಲ್ಪ ಫುಲ್ ವೈಟ್ ಇತ್ತು ಆ ಅವಾಗ್ಲೇ ಆ ಸ್ವಲ್ಪ ಮ್ಯಾಚ್ ಆಗಿದೆ. ಇದೆಲ್ಲ ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ, ಸ್ವಲ್ಪ ಇನ್ನೊಂದು ಬ್ರೌನ್ ಬಂದಿದೆ, ಕಲರ್ ಸ್ವಲ್ಪ ಮುಚ್ಚಿದೆ, ಆದಷ್ಟು ಮ್ಯಾಚ್ ಆಗಿದೆ ನನಗೆ ಇದೆಲ್ಲ. ನೋಡಿ ಇದೆಲ್ಲ ಸ್ವಲ್ಪ ಮ್ಯಾಚ್ ಆಗಿದೆ ಅನ್ಸುತ್ತೆ. ನೋಡಿ ಗೋಲ್ಡ್ ಕಲರ್ ಆಗಿದೆ ಇದೆಲ್ಲ, ಸ್ವಲ್ಪ ಅಷ್ಟೊಂದು ಕಾಣಿಸಲ್ಲ ನಮ್ಗೆ ಹೇರ್ಸಿಗೆ. ನೋಡಿ ನೋಡಿ ಇದು ಗೋಲ್ಡ್ ಆಗಿದೆ ಅಷ್ಟು. ನಮ್ಮ ಹೇರ್ಸ್ ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮೆಹಂದಿಗೆ ಮೊರೆ ಹೋಗ್ಬೋದು. ಆ ಮತ್ತೆ ಈ ನಮ್ಮ ಹೇರ್ಸ್ ತುಂಬಾ ತಿಕ್ಕಾಗಿರೋದಕ್ಕೆ ನನ್ನ ನಾವು ತಯಾರು ಮಾಡಿರಂತಹ ಲಕ್ಕಿ ಹರ್ಬಲ್ ಹೇರ್ ಆಯಿಲ್ ಐವತ್ತಾರು ಗಿಡಮೂಲಿಕೆ ಹಾಕಿ ಮಾಡಿರಂತದ್ದು, ಅದು ತುಂಬಾ ಚೆನ್ನಾಗಿದೆ, ಬೆನಿಫಿಟ್ ಚೆನ್ನಾಗಿದೆ. ಅದ್ರದ್ದು ಕೂಡ ವಿಡಿಯೋಸ್ ಬರ್ತೀನಿ. ಆ ನೆಕ್ಸ್ಟ್ ಅದ್ ಯಾವ್ದು ಟೈಮ್ ಸಿಗುತ್ತೋ ಅದನ್ನ ಮಾಡಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಆಯಿಲ್ ಬಗ್ಗೆನೂ ನಾನು ಹೇಳ್ತೀನಿ ಯಾವ ರೀತಿ ಅಂತ, ಹೇರ್ ಫಾಲ್ ಯಾಕೆ ಆಗುತ್ತೆ, ಡ್ಯಾಂಡ್ರಫ್ ವಿಡಿಯೋಸ್ ಡ್ಯಾಂಡ್ರಫ್ ಯಾಕೆ ಬರುತ್ತೆ ಅಂತ ವಿಡಿಯೋಸ್ ತಗೊಂಡ್ ಬರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಟ್ಟು ಆಲ್ ಅಂತ ಕೊಡಿ. ಆ ಮುಂದೆ ಬರುವಂತಹ ವಿಡಿಯೋಸ್ ಎಲ್ಲ ನಿಮ್ಗೆ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಓಕೆ, ಧನ್ಯವಾದ.